ನಮಸ್ಕಾರ ವೀಕ್ಷಕರೇ ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ ದಿನಾಂಕ ಎರಡು ಆರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಜಿಲ್ಲಾ ಕೇಂದ್ರ ಸಂಘ ಬೈಲಹೊಂಗಲ ತಾಲೂಕಾ ಘಟಕದ ವತಿಯಿಂದ ಪೌರಕಾರ್ಮಿಕರ ಮೂಲಭೂತ ಶಾಶ್ವತ ನೌಕರರನ್ನಾಗಿ ಹಾಗೂ ಸೇವಾ ಸೌಲಭ್ಯಗಳನ್ನು ಒದಗಿಸಲು ಮತ್ತು ನಾನಾ ಬೇಡಿಕೆಗಳನ್ನು ಈಡೇರಿಸುವಂತೆ ಬೈಲಹೊಂಗಲ ಪಟ್ಟಣದ ಪುರಸಭೆ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿಯ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿತ್ತು ನಾವು ಬೈಲೊಂಗಲ್ ಪುರಸಭೆ ಕಾರ್ಯಾಲಯದಿಂದ ನೀರು ಸರೋ ಸಿಬ್ಬಂದಿಯವರು ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾವು ಹೊರಗುತ್ತಿಗೆಯಿಂದ ದುರ್ಕೊಂತ ಬಂದಿದ್ದೇವೆ ಹಾಗೆ ನಮ್ಮ ಸರ್ಕಾರದಿಂದ ಹೆಣ್ಣು ಮಟ್ಟ ಏನು ನಮಗೆ ನೀರು ಪಾವತಿ ಆಗಲಿ ಸಕ್ರಮಾತಿ ಆಗಲಿ ನೀರು ಇನ್ನೂ ಏನೂ ಇಲ್ಲ ಹಾಗಾಗಿ ತಮ್ಮ ಮಾಧ್ಯಮದವರದಿಂದ ಮತ್ತು ನಮ್ಮ ಅಣ್ಣನವರದಿಂದ ಏನು ಸಪೋರ್ಟ್ದಿಂದ ನಮಗೂ ಏನಾದರೂ ನೇಮಕಾತಿ ಆಗ್ತದೋ ಅಥವಾ ಸಕ್ರಮಾತಿ ಮಾಡಿಸ್ಕೊಳ್ಬೇಕಂತೂ ತಮ್ಮಲ್ಲಿ ವಿನಂತಿಸುತ್ತೇವೆ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತ ಇವತ್ತಿನ ದಿವಸ ಏನು ಪೂರ್ವ ಕಾರ್ಮಿಕರು ಹಾಗೂ ನೀರು ಸರಬರಾಜು ಸಿಬ್ಬಂದಿ ವರ್ಗದವರು ಇವರು ಎರಡು ವಿಭಾಗದವರು ಕೂಡಿ ಇವತ್ತಿನ ದಿವಸ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ ಕರ್ನಾಟಕ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದವರು ಇವರಲ್ಲಿ ಕೇಳುವುದೇನೆಂದರೆ ಕೆಲವೊಂದಷ್ಟು ಬೇಡಿಕೆಗಳು ಇರ್ತಾರೋ ಅದರೊಳಗೆ ತಾಯಿ ಧೋರಣೆ ಅಂದರೆ ಇದ್ರೊಳಗೆ ಪೀಕೆದವ್ರನ್ನ ಪರ್ಮೆಂಟ್ ಮಾಡ್ಕೊಂಡ್ರು ಆದರೆ ನಮ್ಮ ವಾಟರ್ ಸಪ್ಲೈದವ್ರನ್ನ ಅವ್ರನ್ನ ಪರ್ಮಿಟ್ ಮಾಡ್ಕೊಲಿಲ್ಲ ಯಾಕೆ ಅನ್ನೋದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇದುವರೆಗೂ ಅದ್ರ ಬಗ್ಗೆ ಒಂದು ಆನ್ಸರ್ ಹೇಳಕ್ಕಂತೂ ಅವ್ರು ತಯಾರಿಲ್ಲ ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ವರ್ಷ ನಮ್ಮ ನೀರು ಸರಬರಾಜು ಒಳಗೆ ಭಾಳಷ್ಟು ಮೇಲೆ ರಿಟೈರ್ಮೆಂಟ್ ಆಗಿ ಹೋದರು ಅವ್ರಿಗೂ ಪರ್ಮಿಟ್ ಆಗಲಿಲ್ಲ ಇನ್ನು ಕೆಲವೊಂದಷ್ಟು ಅವ್ರ ಪೀಳಿಗೆಗಳು ಮತ್ತೊಂದಷ್ಟು ಸ್ಮೆಲ್ ಬಂದು ಹತ್ತಿದ್ರು ಅವ್ರದ್ದು ಇನ್ನೂ ಹಂಗೆ ಅವ್ರನ್ನ ಕತ್ತಿ ದುಡ್ಸ್ಕೊಂಡಂಗೆ ದುಡಿಸ್ಕೋದು ಆಮೇಲೆ ಹೊರಗೆ ಹಾಕಿಬಿಡೋದು ಈ ಥರ ಮಾಡತ್ತಾರೋ ಮತ್ತು ಅವ್ರಿಗೆ ಯಾವುದೇ ಥರ ಅಂತ ಸಿಬ್ಬಂದಿಗಳಿಗೆ ತಿಂಗಳ ತಿಂಗಳ ವೇತನ ಅಂತೂ ಕರೆಕ್ಟ್ ಕೊಡತ್ತಿಲ್ಲ ಕೇಳರೆ ಎರಡು ತಿಂಗಳಿಗೊಮ್ಮೆ ಮೂರು ತಿಂಗಳೆ ಯಾವಾಗ ಒಮ್ಮೆ ಧ್ವನಿ ಎತ್ತಾರ ಅವಾಗ ಒಂದು ಒಂದು ತಿಂಗಳ ಪಕಾರ ಹಾಕಿದಂಗೆ ಮಾಡೋದು ಮತ್ತು ಅದನ್ನು ಹಂಗೆ ದುಂಸ್ಕೊಂಡು ಹೋಗುವಂಥ ಇಂಥ ಜಾಲಿಯನ್ನು ನಮ್ಮ ಸರ್ಕಾರದವರು ಮಾಡ್ತಿದ್ದಾರೆ ಆದ ಕಾರಣ ನಾವು ಕೇಳ್ಕೋದು ಏನಂದರೆ ಇವತ್ತಿನ ದಿವಸ ಪಿ ಕೆದವ್ರು ನಮ್ಮ ಸ್ವಚ್ಛತೆ ಕಾರ್ಯಕ್ರಮವನ್ನು ಏನು ಮಾಡ್ತಾರೋ ಅವ್ರಿಗೆ ನೀವು ಯಾಕೆ ಇನ್ನೂ ಮಟ್ಟ ನೀವು ಅವ್ರದ್ದು ಬೇಡಿಕೆ ಇಟ್ಟಂಥ ಬೇಡಿಕೆಗಳು ಯಾಕೆ ಈಡೇರಿಸುವಲ್ರಿ ಅನ್ನೋದು ನಮ್ಗೆ ಒಂದು ಕ್ವಶನ್ ಮಾರ್ಕ್ ಆಗತ್ತೈತಿ ನಾಳೆ ಮುಂದಿನ ದಿನಮಾನಗಳ್ದಾಗ ನಾವು ಎಚ್ಚರಿಸ್ತಾ ಆಗತ್ತೇವಿ ಈಗ ಇವತ್ತು ಬೀದಿ ಅಪರ್ಸ್ರ ಬಂದು ಒಂದು ಒಕ್ಕೂಟ ಬಂದು ಒಂದು ಸಪೋರ್ಟ್ ಮಾಡತ್ತೈತಿ ನೆಕ್ಸ್ಟ್ ದಲಿತ ಪರ ಸಂಘಟನೆ ಕನ್ನಡ ಪರ ಸಂಘಟನೆ ಹಾಗೂ ವಿವಿಧ ಪರ ಸಂಘಟನೆಗಳು ಬಂದು ಅವ್ರಿಗೆ ಸಪೋರ್ಟ್ ಮಾಡ್ತಾವು ನೀವು ಅದಕ್ಕೂ ಸಪೋರ್ಟಿಗೆ ಸ್ಪಂದನೆ ಕೊಡದೆ ಹೋದಲ್ಲಿ ಇದ್ದು ಬದ್ದು ಊರಾನು ಹೊದಿಸಲತ್ತಂದು ರಾಜಕಾರಣಿಗಳು ಮನೆ ಬಾಗಲ ತಂದು ಶುರುವಂಥ ವ್ಯವಸ್ಥೆ ಮಾಡ್ತೀವಿ ಅವಾಗಾರ ನೀವು ಎಚ್ಚೆತ್ಕೊಂಡು ಅದನ್ನು ದಯಮಾಡಿ ಅವ್ರ ಬೇಡಿಕೆಗಳ್ನ ಈಡಿಸ್ಬೇಕಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತರು ನಮಸ್ಕಾರ